ಮೊದಲನೇದಾಗಿ ಹೊಸ ವರ್ಷ ಬರೋ ಮೂಮೆಂಟಲ್ಲಿ ಹಳೆಯ ವರ್ಷದಲ್ಲಿ ಫಸ್ಟು ಸಿನಿಮಾ ಇವೈ ಡೇಡ್ ಎಂಡು ಎಂಡಲ್ಲಿ ರಿಲೀಸ್ ಆಗಿದೆ ತುಂಬ ದೊಡ್ಡ ಆಗಿದೆ ಆ್ಯಂಡ್ ಕಂಗ್ರಾಸ್ ಹೇಳ್ತಾ ಉಪೇಂದ್ರ ಸಾರ್ಗೆ ಆ್ಯಂಡ್ ಎಂಟೈರ್ ಟೀಮ್ ಲಹರಿ ಟೀಮ್ ಅಂಡ್ ದೇನ್ ಶ್ರೀಕಾಂತ್ ಅವ್ರಿಗೆ ಆ್ಯಂಡ್ ಉಪೇಂದ್ರ ಅವ್ರಿಗೆ ಮತ್ತು ತಿರ್ಗ ರೀಶ್ಮ್ಗೆ ಎಲ್ಲರಿಗೂ ಕಂಗ್ರಾಸ್ ಹೇಳ್ತಾ ದಾಟ್ ಪ್ಲೇಸ್ ಹಿಂಗೆ ಏರಿಕೆ ಅಂದ್ರೆ ನಿನ್ನೆ ನೋಡಿದೆ ನಾನು ಇವಯ್ ಸಿನಿಮಾ ನೋಡ್ಬೇಕಂದ್ರೆ ನಾವೆಲ್ಲರೂ ಹೇಳ್ತಿದ್ವಿ ಮೊದಲು ಅಪ್ಪಾಜಿ ಅವರು ಇರ್ಬೇಕಾರೆ ಒಂದೇ ಕುಟುಂಬ ನಾವೆಲ್ಲ ಚಿತ್ರರಂಗ ಒಂದೇ ಕುಟುಂಬ ಯಾರ್ಯಾರು ಬೇರೆಯವ್ರಲ್ಲಪ್ಪಾ ಅಂತ ಹಂಗೆ ನಿನ್ನೆಲ್ಲ ಒಂದೇ ಕುಟುಂಬ ಅಂದ್ರೆ ಸುದೀಪ್ ಸಾರ್ ಬಂದ್ರು ಎಸ್ ನಾನು ಸುಮಾರು ಜನ ರಮೇಶ್ ಸಾರು ಗುರುಕೇಣ್ ಸಾರು ಎಲ್ಲರೂ ಎಲ್ಲಾರು ಉಪ್ಪಿ ಸಾರ್ ಒಂದ್ ಫೋನ್ ಗೆ ಬಂದೆ ಇಂಟಿ ಇಡೀ ಕುಟುಂಬದ ಒಂದ್ ಸಿನಿಮಾ ನೋಡಿ ಎಲ್ಲರೂ ಅದಕ್ಕೆ ಸಪೋರ್ಟ್ ಮಾಡಿದ್ರು ಆ್ಯಂಡ್ ದೆನ್ ತುಂಬ ಚೆನ್ನಾಗಿ ಹೋಗ್ತಿದೆ ಆಲ್ ದ ಬೆಸ್ಟ್ ಆ್ಯಂಡ್ ದೆನ್ ನೆಕ್ಸ್ಟ್ ಸಿನಿಮಾ ಮ್ಯಾಕ್ಸ್ ಬರ್ತಿದೆ ನಮ್ಮ ಕಾರ್ಲಿಂಗ್ದು ಅದಕ್ಕೂ ಆಲ್ ದ ಬೆಸ್ಟ್ ಹೇಳ್ತಾ ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಅಣ್ಣಂದು ಶಿವಣ್ಣ ನಮ್ಮೆಲ್ಲರ ನೆಚ್ಚಿನ ಅಣ್ಣ ಮತ್ತು ಅವ್ರದ್ದು ಇವತ್ತು ಆಪ್ರೇಷನ್ ಇದರಲ್ಲಿ ಯು ಎಸ್ಸಲ್ಲಿ ಆ್ಯಂಡ್ ಒಳ್ಳೆ ಸಕ್ಸಸ್ ಆಗಿ ತುಂಬ ಎನರ್ಜಿ ಇನ್ನು ಎನರ್ಜಿ ನಾನು ಯಾವಾಗಲೂ ಹೇಳ್ತಿರ್ತೀನಿ ಒಂಥರ ಲೈಕ್ ನೀವೆಲ್ಲ ಪವರ್ ಪವರ್ ಅಂತ ಆ ಥರ ಪವರ್ ಆಗಿ ತುಂಬ ಇದಾಗಿ ಮತ್ತೆ ಆಪರೇಷನ್ ಆಗಿ ಎಲ್ಲ ಆಗಿ ಅವರು ವಾಪಸ್ ಬರಲಿ ಅಂತ ಎಲ್ಲಾರ ಮುಖಾಂತರ ನಮ್ಮ ಮೀಡಿಯಾ ಮುಖಾಂತರ ಅಂಡ್ ಇಡೀ ಕರ್ನಾಟಕ ಜನತೆ ಮುಖಾಂತರ ಅವರ ಮೇಲೆ ಆಶೀರ್ವಾದ ಇರಲಿ ಅಂತ ಕೇಳ್ತಾ